ಈಗ MP ಚುನಾವಣೆಗೆ ಬಿಜೆಪಿಯಲ್ಲಿ ಅಭ್ಯರ್ಥಿಗಳನ್ನು ಸಾಕಷ್ಟು ಆಕಾಂಕ್ಷಿಗಳು ನಾನು ಕೂಡ ಹೊರಗವರಾಗಿದ್ದಾರೆ.
ಆಕಾಂಕ್ಷಿಗಳಿದಾವೆ.
ತಾವು ಕೂಡ ಇಲ್ಲಿ ಸೀನಿಯರ್, ಅದು ಕೂಡ ಸೀನಿಯರ್ ಆಗಿ ಕೂಡ ಸರ್, ಯಾಕೆ ಈ ರೀತಿ ಆಗ್ತಾ ಇದೆ?
ಮೊದ್ಲಿನ ತರ ಜಿಲ್ಲೆಯವ್ರಿಗೆ ಬೇಕಂತ ಹೇಳ್ತಾ ಇದ್ರಿ.
MP ಅಭ್ಯರ್ಥಿ ಯಾರು ಆಗಬೇಕು ಅನ್ನೋದನ್ನ ಪಕ್ಷ ನಿರ್ಧಾರ ಮಾಡ್ತದೆ. ಎಲ್ಲ ಊಹಾಪೋಹಗಳಿಗೆ ತೆರೆ ಎಳೆದು ಯಾರು ಅಭ್ಯರ್ಥಿ ಆಗಬೇಕು ಅಂತ ಬಂದಂತ ಸಂದರ್ಭದಲ್ಲಿ ಯಾರನ್ನ ಅಭ್ಯರ್ಥಿ ಮಾಡ್ತಾರೆ, ಆ ಅಭ್ಯರ್ಥಿಗಳ ಪರವಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡಿ 100ಕ್ಕೆ 100% ಹಾವೇರಿ ಜಿಲ್ಲೆ, ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಹಾವೇರಿ ಅಭ್ಯರ್ಥಿನ ಗೆಲ್ಲಿಸ್ತೀವಿ.
ಈಗ ಪಕ್ಷ ಏನಾದ್ರು ತೀರ್ಮಾನ ತಗೊಂಡ್ರೆ ನೀವು ಕೇಂದ್ರ ರಾಜಕಾರಣಕ್ಕೆ ಹೋಗೋ ಮನಸ್ಸಿದೆಯಾ ಸರ್?
ನಾನು ಹೇಳಿದ್ದೀನಿ, ನಾನು ರಾಜಕೀಯ ಸನ್ಯಾಸಿ ಅಲ್ಲ. ಇವತ್ತು ಪಕ್ಷ ನೀನು ತೀರ್ಮಾನ ಮಾಡಿ ನೀನು ನಿಲ್ಲಪ್ಪ ಅಂತ ಹೇಳಿದ್ರೆ ನಾನು ಸ್ಪರ್ಧೆ ಮಾಡಲಿಕ್ಕೆ ಸಿದ್ಧ ಆಗಿದ್ದೇನೆ. ಮತ್ತೆ ಈಗಾಗಲೇ ಹೈಕಮಾಂಡ್ನವರು ಎಲ್ಲ ಕಡೆ ಸರ್ವೆ ಮಾಡಿಸ್ತಾ ಇದ್ದಾರೆ. ಆ ಸರ್ವೇದಲ್ಲಿ ಏನು ರಿಪೋರ್ಟ್ ಬರ್ತದೆ ಅದನ್ನು ನೋಡಿ ತೀರ್ಮಾನ ಮಾಡ್ತಾರೆ ಅಂತ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಹೇಳಿದ್ದಾರೆ. ಹಾಗೆ 1ನೇ ತಾರೀಕು ನಮ್ಮ ಹಾವೇರಿ ಜಿಲ್ಲೆಗೆ ನೂತನವಾದಂಥ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಕೂಡ ಬೆಳಗ್ಗೆ 11 ಗಂಟೆಗೆ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ನಾವು ಸಕಲ ಸಿದ್ಧತೆಗಳನ್ನು ಮಾಡ್ಕೋಬೇಕಾಗಿದೆ. ನಮ್ಮ ಜಿಲ್ಲಾಧ್ಯಕ್ಷರು ಪ್ರತ್ಯೇಕವಾದಂಥ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಅದ್ರ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತಾ ಇದ್ದಾರೆ. ನಾಳೆ ದಿವಸ ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡ್ತಾ ಇದ್ದಾರೆ.